Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ಹೆಣ್ಮಕ್ಳು ಈ ಥರ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಒಂಬತ್ತು ಗಂಟೆಗೆ ಕರೆಂಟ್ ಹೋಯ್ತು. ಕರೆಂಟ್ ಹೋಗೋದಕ್ಕೂ ಇದಕ್ಕೂ ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ಏನು ಸಂಬಂಧ ಅಂದರೆ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮರ್ಯಾದೆಯಿಂದ ನೀರು ಹಿಡಿಯೋದ್ಬಿಟ್ಟು ಕರೆಂಟ್ ಇರ್ತೈತೆ ಇಟ್ಕೊಳ್ಳೋಣ ಬಿಡು, ಮಾಡ್ಕೊಳ್ಳೋಣ ಬಿಡು, ಚಳಿ ಜಾಸ್ತಿ ಅಂದ್ಬಿಟ್ಟು ಮುದ್ರಕೊಂಡು ಮಲ್ಕೊಂಡಿದ್ದೆ. ಕುಡಿಯೋಕ್ಕೂ ಸಹ ನೀರಿಲ್ಲ, ಅಡುಗೆ ಮಾಡೋಕೆ ನೀರಿಲ್ಲ, ಆ ಥರ ಅವಸ್ಥೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್.
ನಿಮ್ಮಂತವ್ರು ಏನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು.
ಸದ್ಯ ದೇವ್ರ ದಯೆಯಿಂದ ಬೆಳಗ್ಗೆ ಬೆಳಗ್ಗೆ ನೆನ್ನೆದ ಬಸ್ಸಾರೆ ಶಿವ ತಿಂತೀನಿ ಅಂತೂ ಅನ್ನ ಮಾಡಿಕೊಟ್ಬಿಟ್ಟು ಕೆಲ್ಸಕ್ಕೆ ಕಳಿಸ್ದೆ. ಈಗ ಊಟಕ್ಕೆ ಏನು ಮಾಡೋದು ಫ್ರೆಂಡ್ಸ್? ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ಅಂದರೆ ತಣ್ಣೀರಿಗೂ ನೀರಿಲ್ಲ, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಡಿಸಪಾಯಿಂಟ್ ಆಗ್ತೈತೆ ಮಧ್ಯಾಹ್ನ ಮಧ್ಯಾಹ್ನನೇ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟ್ರಾನ್ಸ್ಫಾರಮ್ ಹೋಗೈತಾ ಅಂದರೆ ಏನು ಹೋಗಿಲ್ಲ, ಯಾಕೆ ಕರೆಂಟ್ ಹೋಗೈತೆ ಅಂತ ಗೊತ್ತಾಗ್ತಾ ಇಲ್ಲ. ಯಾವತ್ತು ಹಿಂಗೆ ಬೆಳಗ್ಗೆ ಟೈಮ್ ಇಷ್ಟೊತ್ತು ಹೋಗ್ಲಿಲ್ವಲ್ಲ, ಬೇಜಾರಾಗ್ತದೆ. ಒಂದು ಮಳೆ ಇಲ್ಲ, ಗಾಳಿ ಇಲ್ಲ, ಬಿಸಿಲು ಹೊಡಿತಾ ಬಿದ್ದೈತೆ, ಆದರೂ ಈ ಥರ ಕೈ ಕೊಟ್ಬಿಡ್ತಲ್ಲ ಫ್ರೆಂಡ್ಸ್ ಕರೆಂಟು. ಸದ್ಯ ರಾತ್ರಿದೇ ಸಾಂಬಾರು ಒಂದು ಸ್ವಲ್ಪ ಅನ್ನ ಐತೆ ಬೆಳಗ್ಗೆ ಮಾಡಿರೋದು. ಶಿವ ಈಗ ಮಧ್ಯಾಹ್ನ ಊಟಕ್ಕೆ ಬಂದರೂ ತಿನ್ಕೊಂಡು ಹೋಗ್ತೈತೆ. ಹನ್ನೆರಡು ಗಂಟೆ ಫ್ರೆಂಡ್ಸ್, ಇನ್ನು ಅರ್ಧ ಗಂಟೆಲಿ ಕರೆಂಟ್ ಬಂದ್ರೂ ಪಟ ಪಟ ಅಂತ ಅಡುಗೆ ಮಾಡ್ಬಿಡ್ತೀನಿ. ದೇವ್ರನ್ನ ಬೇಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಇನ್ಮೇಲೆ ಈ ಥರ ಮಾಡಲ್ಲ. ನೀರು ಖಾಲಿಯಾಗಿದ ತಕ್ಷಣ ಹಿಡ್ದಿಡ್ತೀನಿ. ಶುಕ್ರವಾರ ಬಂತಂದರೆ ನಾನು ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಒಂದು ಕಡೆಯಿಂದ ಪಾತ್ರೆಗಳು, ನೀರಿನ ಕ್ಯಾನ್ಗಳು ಅವೆಲ್ಲ ತೊಳೆದಿಡ್ತೀನಲ್ಲ, ಹಂಗೆ ನಿಧಾನಕ್ಕೆ ತೊಳೆದಿಡಿಯೋಣ, ಚಳಿನಲ್ಲಿ ಯಾಕೆ ತೊಳ್ಕೊಂಡು ನಡ್ಕೊಂಡು ಅಂತಂದೆ. ಈ ಥರ ಕೆಲಸ ಆಗೋಯ್ತು.
Six hours later.
ಇವತ್ತು ನನಗೆ ನೀರಿನ ಬೆಲೆ ಗೊತ್ತಾಯಿತು ಫ್ರೆಂಡ್ಸ್. ಅಂದರೆ ಗೊತ್ತು ವಾಟರ್ ಬಾಟ್ಲ್ ಬೆಲೆ ಎಷ್ಟೈತೆ ಅಂತ. ನಿಜವಾಗಿ ನೀರಿನ ಬೆಲೆ ಗೊತ್ತಾಯಿತು ಫ್ರೆಂಡ್ಸ್. ಇನ್ಮೇಲೆ ಮರಿದಿರ ನೀರು ಇಟ್ಕೋಬೇಕು. ಆ ಐದು ಐದು ಗಂಟೆಗೆ ಬಂತು ಫ್ರೆಂಡ್ಸ್ ಕರೆಂಟು. ಫೋನ್ ಚಾರ್ಜ್ ಮಾಡ್ಕೊಂಡು ಆರು ಗಂಟೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲ ನೀರೆಲ್ಲ ಫುಲ್ ತುಂಬಿಸ್ಕೊಬಿಟ್ಟಿದ್ದೀನಿ ಒಂದು ವಾರಕ್ಕಾಗಷ್ಟು. ಓರಿಯ ಪಾಪ ಬೆಂಕಿ ಕಾಯ್ತವನೆ, ನೀರೆಲ್ಲ ಯಾರೋಗೈತೆ. ಇವತ್ತು ಶನಿವಾರ ಅಲ್ಲ ಫ್ರೆಂಡ್ಸ್, ಶಿವ ದೇವಸ್ಥಾನಕ್ಕೆ ಹೋಗ್ತೈತೆ, ಅದಕ್ಕೆ ನೀರು ಕಾಯಿಸಿದ್ದೀನಿ. ಈಗ ಎಬ್ಬರಿಸ್ಬೇಕು ಶಿವನ, ದೇವಸ್ಥಾನ ಕಳಿಸ್ಬೇಕು. ಕರೆಂಟ್ ಬಂದಮೇಲೆ ಪಾತ್ರೆ ತೊಳೆದಿದ್ದೀನಿ ಫ್ರೆಂಡ್ಸ್. ಯಪ್ಪ, ನೀರು ತುಂಬ ಮುಖ್ಯ. ಯಜಮಾನ್ರೆ, ನೀರು ತಣ್ಣಗಾಗಿ ಹೋಗ್ತೈತೆ, ಹೋಗ್ರಿ ಯಜಮಾನ್ರೆ.
ತಾಣ ಅಯ್ಯೋ ಒಳ್ಳೆ ವರ್ಷಕ್ಕೊಂದ್ಸಲ ಹಬ್ಬ ಬತ್ತೈತಲ್ಲ, ಆಗ್ಲೇ ನಾವು ತಾಣ ಮಾಡೋದು.
ಚಳಿಲಿ ಅದು ಹೆಂಗ್ ಉಯ್ಕೋತಿ ಅಪ್ಪಿ, ಮುಖ ತೊಳೆದಕ್ಕೆ ನಡುಕ್ತಾ ಇದ್ದೀನಿ ನಾನು. ಟಾಮ್ಲಿ ಶಿವಾಗಂತೂ ಬೆಳಗ್ಗೆಯಿಂದ ತಂಗಳು ತಿನ್ಸಿ ತಿನ್ಸಿ ಹೊಟ್ಟೆ ಊದ್ಕೊಬಿಟ್ಟೈತೆ ಫ್ರೆಂಡ್ಸ್. ನನಗೂ ನಾನು ಅಷ್ಟೇ. ಬಸ್ಸಾರು ಹುಣ್ಸೆಹಣ್ಣು ತೆಂಗಿನಕಾಯಿ ಹಾಕ್ತೀವಲ್ಲ, ಅದು ಗ್ಯಾಸ್ಟ್ರಿಕ್ ಜಾಸ್ತಿ. ಅದಕ್ಕೆ ಇವಾಗ ಬಿಸಿ ಬಿಸಿ ಮುದ್ದೆ ಸಾರು ಮಾಡಬೇಕು, ಮತ್ತೆ ಸಾಂಬಾರು ಜಾಸ್ತಿ ಮಾಡಿಟ್ಕೋಬೇಕು. ನಾಳೆ ನಾವು ಊರಿಗೆ ರೈಟ್ ರೈಟ್ ಫ್ರೆಂಡ್ಸ್. ಅದಕ್ಕೆ ಸೊಪ್ಪು ಸಾರಿಗೆ ನೆಂಚ್ಕೊಳಕ್ಕೆ ಏನಾದರೂ ಇರಲೇಬೇಕು ಫ್ರೆಂಡ್ಸ್. ಪಾಲಕ್ ಸೊಪ್ಪಿಗೆ ಹಸಿ ಕಾಳು ಇರಬೇಕು. ಅದಕ್ಕೆ ಮೊನ್ನೆ ಸಂಜೆ ಹಾಲು ತರಕ್ಕೆ ಹೋಗಿ ಹಸಿ ಕಾಳು ತಂದೈತೆ, ಅವರೆಕಾಳು ಹತ್ತು ರೂಪಾಯಿಗೆ ತಂದೈತೆ friends. Disturbance friends, wait friends. ಹತ್ತು ರೂಪಾಯಿಗೆ ಅವರೆಕಾಯಿ ತಂದೈತೆ ಫ್ರೆಂಡ್ಸ್, ಹಸಿ ಕಾಯಿ ಹತ್ತು ರೂಪಾಯಿಗೆ ಎಷ್ಟು ಕೊಟ್ಟಾರೆ ನೋಡು. ಅಂದರೆ ಚೇಂಜ್ ಎತ್ಕೊಂಡು ಹೋಗಿರ್ಲಿಲ್ವಂತೆ, ಬರೀ ಹತ್ತು ರೂಪಾಯಿ ತಂತೆ. ಹತ್ತು ರೂಪಾಯಿಗೆ ಕೊಡು ಅಂದ್ಬಿಟ್ಟು ತಗೊಬಂದೈತೆ. ಸಾಕು ಇವಾಗ ಒನ್ ಟೈಮ್ಗೆ. ಅದ್ರ ಜೊತೆಗೆ ಅಲಸಂದಿ ಕಾಳು ನೆನೆಸಿದ್ದೀನಿ ಫ್ರೆಂಡ್ಸ್. ಅಲಸಂದಿ ಕಾಳು ವಡೆ ಮಾಡೋಣ ಅಂತ ಅಂದ್ಬಿಟ್ಟು. ಶಿವಾಗ ವಡೆ ಬೋಂಡ ಇದೆಲ್ಲ ಜಾಸ್ತಿ ಇಷ್ಟ. ಅದಕ್ಕೆ ಕಡಲೆಕಾಳಿ ಕಡಲೆ ಬೇಳೆಯಲ್ಲಿ ಮಾಡ್ತಾರಲ್ಲ ಫ್ರೆಂಡ್ಸ್, ಅದೇ ಥರನೇ ಅಲಸಂದಿ ಕಾಳಲ್ಲಿ ನಾನು ಮಾಡ್ತೀನಿ. ಸೊಪ್ಪು ಸಾರಿಗೆ ಸೂಪರ್ ಕಾಂಬಿನೇಷನು ಇದಂತೂ. ಓಕೆ ಫ್ರೆಂಡ್ಸ್, ಪಟ ಪಟ ಅಂತ ಅವರೆಕಾಯಿ ಸುಲ್ಕೊಂಡು soppusaaru ಮುದ್ದೆ ಮಾಡ್ತೀನಿ. ಪಾಲಕ್ ಸೊಪ್ಪು ತುಂಬ ಬಲ್ತ್ಬಿಟ್ಟಿದೆ, ಇದು ಸೊಪ್ಪು ಸಾರಿಗೆ ಟೇಸ್ಟ್ ಇರೋದೇ ಇಲ್ಲ ಫ್ರೆಂಡ್ಸ್. ಒಬ್ಬ ವಿಜ್ಞಾನಿಯಾಗಿ ನಾನು ಇದನ್ನು ಹೇಳೋಕೆ ಇಷ್ಟಪಡ್ತೀನಿ.
ಇದು soppusaaru ಟೇಸ್ಟ್ ಬರಲ್ಲ. ಅಕಸ್ಮಾತ್ ಇದಕ್ಕೆ ಮಿಕ್ಸ್ ಏನಾರು ಸೊಪ್ಪು ಹಾಕೊಂಡಿದ್ರೆ ತುಂಬ ಟೇಸ್ಟ್ ಆಗಿರ್ತೈತೆ. ಅದು ಇಲ್ಲ ಇದು ಇಲ್ವಲ್ಲ, ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ಥರ ಹೆಸರು ಬೇಳೆ ತಗೋಬೇಕು ಫ್ರೆಂಡ್ಸ್. ಸೊಪ್ಪು ಸಾರಿಗೆ ಸಖತ್ತಾಗಿರ್ತೈತೆ. ಯಾವ ಥರ ಸಾರು ಟೇಸ್ಟ್ ಬರಲ್ಲ ಅಂತ ನಿಮಗೆ ಇಮ್ಯಾಜಿನ್ ಬಂತು ಅಂದರೆ, ಅಲ್ಲ ಅನ್ನಿಸ್ತು ಅಂದರೆ, ಹೆಸರು ಬೇಳೆ ಒಂದು ಇಡೀ ಎಷ್ಟು ಒಂದು ಬೊಕ್ಸ್ ಅಷ್ಟು ಹಾಕ್ಬಿಡಿ ಫ್ರೆಂಡ್ಸ್, ಟೇಸ್ಟ್ ಸಖತ್ತಾಗಿರ್ತೈತೆ. ಈ ಟಿಪ್ನ ನಾನು ಆಗಾಗ ಫಾಲೋ ಮಾಡ್ತಾ ಇರ್ತೀನಿ. ಇದೆಲ್ಲ ಮಾಡೋಕ್ಕೂ ಮುಂಚೆ ಮೊದಲು ಅಲಸಂದೆ ಕಾಳು ರುಬ್ಕೊಬಿಡ್ತೀನಿ ಫ್ರೆಂಡ್ಸ್. ಕರೆಂಟ್ ಕಬಡ್ಡಿ ಆಡ್ತೈತೆ, ಹೋಗ್ತಿದೆ ಬರ್ತಿದೆ ಹೋಗ್ತಿದೆ ಬರ್ತಿದೆ, ಅದಕ್ಕೆ ರುಬ್ಕೊಬಿಡ್ತೀನಿ. ಸ್ವಲ್ಪ ಅಲಸಂದೆ ಕಾಳು ಯಾಕೆ ಸೊಪ್ಪು ಸಾರಿಗೆ ಹಾಕ್ಬಾರ್ದು ಫ್ರೆಂಡ್ಸ್, ಇದು ಹಾಕ್ಬಿಡ್ತೀನಿ. ಎಲ್ಲ ಮಿಕ್ಸ್ ಬೇಳೆ ಬಾತು ಕಾಳುಗಳು ಡೈಲಿ ತಿಂದರೆ ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ಪರವಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಜೀರಾ ಭಾನುವಾರದಿಂದ ಬಿದ್ದೈತೆ, ಶಿವ ಮಾತ್ರ ಕುಡಿಯಲ್ಲ, ಅದೆಲ್ಲ ಕೆಮಿಕಲ್ ಕೆಮಿಕಲ್ ಅಂತೈತೆ. ಇದು ಸ್ಪ್ರೈಟ್ ಆದ್ರೆ ಕೆಮಿಕಲ್ ಅಲ್ವಂತೆ ಫ್ರೆಂಡ್ಸ್, ಜೀರಾ ಕೆಮಿಕಲ್ ಅಂತೆ. ಒಂದೊಂದಲ್ಲ ಫ್ರೆಂಡ್ಸ್, ಒಂದೊಂದ್ಸಲ ಅನಿಸ್ತೈತೆ ನಾನು ಕೂಲಿ ಕೆಲಸ ಮಾಡೋ ಹುಡುಗನ ಮದುವೆ ಆಗಿದ್ದೀನೋ ಡಾಕ್ಟರ್ ಮದುವೆ ಆಗಿದ್ದೀನೋ.
No! God, please, no!
ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡ್ರು ಚೆನ್ನಾಗಿರ್ತಿದೆ. ಬೇಡ ಫ್ರೆಂಡ್ಸ್, ಸಿಂಪಲ್ ಆಗೇ ಮಾಡ್ತೀನಿ, ಕರೆಂಟ್ ಹೋಗ್ಬಿಡ್ತಿದೆ. ಏನೇನು ಬೇಕು ಆಮೇಲೆ ಹಾಕ್ಕೊಂಡ್ರಾಯ್ತು. ಮೊದಲೇ ಉಪ್ಪಾಕಿ ರುಬ್ಕೋತೀನಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ. ಅಲಸಂದಿ ಕಾಳು ನೆನೆಸಿರೋ ಒಣಗಿರೋ ಅಲಸಂದಿ ಕಾಳು ನೆನೆಸಿರೋದು ಉಪ್ಪಾಕಿ ಇಷ್ಟೇ ಫ್ರೆಂಡ್ಸ್. ಸ್ವಲ್ಪ ತರ್ತರಿಯಾಗಿ ರುಬ್ಕೊಬತ್ತೀನಿ. ಈ ಥರ ತರ್ತರಿಯಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಒಂದೇ ಸಲ ಸರ್ರ ಅಂತ ರುಬ್ಬಾರ್ದು. ಆನ್ ಮಾಡ್ಬೇಕು, ಆಫ್ ಮಾಡ್ಬೇಕು, ಆನ್ ಮಾಡ್ಬೇಕು, ಆಫ್ ಮಾಡ್ಬೇಕು. ಅವಾಗ ಈ ಥರ ಆಗ್ತೈತೆ. ಒಂದೆರಡು ನಿಮಿಷಕ್ಕೆ ಪೂರ್ತಿ ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಅಲಸಂದಿ ವಡೆಗೆ ಅದಕ್ಕೆ ಈ ಥರ ಮಾಡ್ಕೊಬೇಕು. ಜಾಸ್ತಿನೇ ಆಗ್ತೈತೆ ವಡೆ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಆಮೇಲೆ ಕಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮೊದಲು ಸಾಂಬಾರಿಗೆ ಇಟ್ಬಿಡ್ತೀನಿ. ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿನೆಲ್ಲ ನೀರೊಳಗೆ ಹಾಕ್ಬಿಟ್ಟು ಆಮೇಲೆ ಅವರೆಕಾಯಿ ಸುಲಿಯೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಯಾರಿಗೆಲ್ಲ ಹಸಿ ಅವರೆಕಾಯಿ ಸುಲಿಯೋಕೆ ಇಷ್ಟ ಫ್ರೆಂಡ್ಸ್? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ರಾಶಿಗಟ್ಟಲೆ ಇದ್ರೂ ಒಬ್ಬಳೇ ಸುಲ್ದು ಹಾಕ್ಬಿಡ್ತೀನಿ. ಆದರೆ ಈ ಸೀಸನಲ್ಲಿ ಅವರೆಕಾಯಿ ಅಷ್ಟು ಟೇಸ್ಟ್ ಸೊಗಡಿರಲ್ಲ ಫ್ರೆಂಡ್ಸ್. ಅವರೆಕಾಯಿ ಸೀಸನ್ ಹೊಲ ಕುಯ್ಯೋ ಟೈಮು, ಆ ಟೈಮಲ್ಲಿ ರಸಿಗೆ ಅವರೆಕಾಯಿ ಬೇರೆ ಟೇಸ್ಟು. ಇದೊಂದು ಸ್ವಲ್ಪ ಅವರೆಕಾಯಿ ನೋಡೋಕ್ಕೆ, ಆದರೆ ಟೇಸ್ಟ್ ಅವರೆಕಾಯಿ ಅಷ್ಟು ಬರಲ್ಲ. ಅದಕ್ಕೆ ಅದನ್ನು ಒಂದು ಇಡೀ ಅಷ್ಟಿತ್ತಲ್ಲ ಸುಲ್ಕ ಹಾಕ್ಕೊಂಡ್ರೆ ಸೊಪ್ಪು ಸಾರು ಚೆನ್ನಾಗಿರ್ತದೆ ಅಂದ್ಬಿಟ್ಟು ಪಟ ಪಟ ಅಂತ ಸುಲ್ಕೊಳ್ತಾ ಇದ್ದೀನಿ. ಈ ಸೀಸನಲ್ಲಿ ಇಂಥ ಸಾರುಗಳಿಗೆ ಚೆನ್ನಾಗಿ ಸೂಟ್ ಆಗೋದು. ಇದಕ್ಕೆ ಬೇಳೆ ಸಾರು, ಹುಳಿ ಸಾರು ಈ ಥರ ಮಾಡಿದ್ರೆ ಅಷ್ಟು ರುಚಿ ಇರಲ್ಲ. ಮತ್ತು ಪಲಾವು, ಉಪ್ಪಿಟ್ಟು ಇಂಥ ಅಡುಗೆಗಳಿಗೆ ಬೇಕಾದ್ರೆ ಇಂಥ ಅವರೆಕಾಯಿ ಸೂಟ್ ಆಗ್ತೈತೆ. ಓಕೆ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ರೆಡಿ ಆಯಿತು. ಇವತ್ತು ಅನ್ನದ ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಟಾಮುಗೆ ಸಪ್ರೇಟಾಗಿ ಅನ್ನ ಮಾಡ್ಕೊಳ್ಳೋಕೆ ಶಕ್ತಿ ಇಲ್ಲ ನನ್ನ ಕೈಯಲ್ಲಿ ಅಂದಾಗ ಈ ಥರ ಅನ್ನದ ಮುದ್ದೆ ಇಟ್ಬಿಡೋದು. ಅಕ್ಕಿ ಜಾಸ್ತಿ ಹಾಕ್ಬಿಟ್ಟು ಬೇಯಕ್ಕೆ ಇಡ್ತೀನಾ, ಅದು ಚೆನ್ನಾಗಿ ಬಂದ್ಮೇಲೆ ಒಂದು ಸ್ವಲ್ಪ ಟಾಮುಗೆ ಎತ್ಕೊಬಿಡೋದು, ಮಿಕ್ಕಿದ್ರಲ್ಲಿ ಮುದ್ದೆ ತೊಳಸೋದು.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಈ ಥರ ಮಾಡ್ತೀನಿ ಫ್ರೆಂಡ್ಸ್ ನಾನು. ಒಂದೇ ಅಡುಗೆ ಪಾತ್ರೆನಲ್ಲಿ ಎರಡು ಅಡುಗೆ ಥರ. ಸೊಪ್ಪು ಸಾರಿಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಜನ ಪಾಲಕ್ ಸೊಪ್ಪಿಗೆ ಟೊಮೊಟೊ ಹಾಕಿ ಮಾಡಬಾರ್ದು ಅಂತಾರೆ ಅಂತ ನೀವೇ ಹೇಳಿದ್ರಿ ತುಂಬಾ ಜನ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾವು ಚಿಕ್ಕ ವಯಸ್ಸಿಂದ ನಮ್ಮ ಮನೆಗಳಲ್ಲಿ ಹಿಂಗೆ ಮಾಡ್ತಿದ್ದೀರ. ಅದಕ್ಕೆ ನಾನು ಟೊಮೊಟೊ ಹಾಕ್ಲಿಲ್ಲ ಅಂದ್ರೆ ಟೇಸ್ಟೇ ಇಲ್ಲ ಅನ್ನೋ ಥರ ಫೀಲ್ ಆಗ್ತೈತೆ. ಅದಕ್ಕೆ ಎರಡು ಟೊಮೊಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಮತ್ತು ಇವರ ಅವರೆಕಾಳು ಎಲ್ಲ ಸುಲಿದಿಟ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ಸೊಪ್ಪು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಸೊಪ್ಪು ಸಾರು ಮಾಡುವ.
ಕುಕ್ಕರಲ್ಲಿ ಮೊದಲಿಗೆ ಹೆಸ್ರು ಬೇಳೆ ಮತ್ತು ಅಲಸಂದೆ ಕಾಳಿತ್ತು, ಅದಕ್ಕೆ ಅವರೆಕಾಳು ಹಾಕೊಂಡು ಮೊದಲು ಕಟ್ ಮಾಡ್ಕೊಂಡಿರೋ ತರಕಾರಿ ಎಲ್ಲ ಕೆಳಕ್ಕೆ ಹಾಕೊಂಡು ಆಮೇಲೆ ಸೊಪ್ಪು ಹಾಕೊಳ್ತಾ ಇದ್ದೀನಿ. ನೋಡಿದ್ರೆ ಸೊಪ್ಪು ಸಾಲ್ತಾನೆ ಇಲ್ಲ, ಆದರೂ ನಾನು ಬಿಡೋ ಮಗಳೇ ಅಲ್ಲ ಅಂದ್ಬಿಟ್ಟು ಎಲ್ಲ ಕಷ್ಟಪಟ್ಟು ಒಳಗಡೆ ತುರ್ಕಿ ತುರ್ಕಿ ಹಾಕಿ ಉಪ್ಪಾಕಿ ಒಂದು ಅರ್ಧ ಚೆಂಬಷ್ಟು ನೀರು ಹಾಕಿ ವಿಸಿಲ್ ಹಾಕ್ಬಿಟ್ಟೆ. ಒಂದೆರಡು ನಿಮಿಷ ನೀರು ಬಿಸಿ ಆಯ್ತಂದರೆ ಸೊಪ್ಪು ಕೆಳಗಡೆಗೆ ಹೋಗ್ಬಿಡ್ತೈತೆ. ಈಗ ಅಲಸಂದೆ ವಡೆಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವು ಇವಿಷ್ಟು ತಗೊಂಡು ಇದಕ್ಕೆ ಮಿಕ್ಸ್ ಮಾಡೋದು. ಉಪ್ಪು ಆಲ್ರೆಡಿ ಹಾಕೊಂಡಿರೋದ್ರಿಂದ ಮಿಕ್ಸ್ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪಿಲ್ಲ ಫ್ರೆಂಡ್ಸ್, ಸೊಪ್ಪು ಸಾರಿಗೂ ಅಷ್ಟೇ ವಡೆಗೂ ಅಷ್ಟೇ ಇಷ್ಟಲ್ಲೇ ಮಾಡ್ತೀನಿ. ಇದಕ್ಕೆ ಒಂದು ಸ್ವಲ್ಪನೂ ಎಕ್ಸ್ಟ್ರಾ ನೀರು ಅಂತ ನಾನು ಹಾಕೊಂಡಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಕಾಳು ರುಬ್ಕೊಂಡಿರೋದು, ಈರುಳ್ಳಿ, ಹಸಿಮೆಣಸಿನಕಾಯಿ, ಸೊಪ್ಪು ಇವುಗಳಲ್ಲೇ ನೀರಿನಂಶ ಇರ್ತೈತಲ್ಲ, ಇದರಲ್ಲೇ ಮಾಡಬೇಕು. ನೀರು ಹಾಕೊಂಡು ಅಂದರೆ ವಡೆ ಆಗಲ್ಲ, ಅದು ಪುಡಿ ಪುಡಿ ಆಗ್ಬಿಡ್ತೈತೆ. ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಶಿವ ಬಂತು, ಶಿವ ಬಂತು. ಓ ಒನ್ ಅವರ್ ಏನು ಬೇಡ್ಕೋತಾ ಇದ್ದಪ್ಪ ಆಂಜನೇಯ ಸ್ವಾಮಿ ಹತ್ರ?
ತಂದೆ ನೀವೇ, ತಾಯಿ ನೀವೇ, ಬಂಧು ಬಳಗ ಎಲ್ಲ.
ಕಷ್ಟ ಸುಖ.
ಯಾ ಟ್ರಾಫಿಕ್ ಜಾಸ್ತಿ.
ಹ್ಞೂ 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 ಭಕ್ತಿ ಜಾಸ್ತಿ ಆದಂಗೆ ಬೊಟ್ಟುಗಳು ಜಾಸ್ತಿ ಆಗ್ತವೆ. ಪಾನಿಪುರಿನೂ ಬಂತು ಫ್ರೆಂಡ್ಸ್. ನಾನು ಅಡುಗೆ ಮಾಡ್ತಾ ಇದ್ದೀನಲ್ಲ, ಯಾಸಟ್ಟೆ.
ಸರಿ, ತಿನ್ಕೋ.
ಹ್ಞೂ ಪ್ರೀತಿ ಪ್ರೇಮ ಅನ್ನು. ಏನು ಹುಡುಕ್ತಾ ಇದೆಯಾ? ದುಡ್ಡು ಗಿಡ್ ಬೇಡ ಬಿಡು.
ಹೂವು ಹಾಕೊಂಡು ಜೋಬ್ಗೆ.
ತಮ್ಮ ಒಳಗೆ ಬಾ ಚಳಿ. ಇವನೊಬ್ಬ ಬಾಗಿಲು ತೆಗೆಯೋದ ಕಾಯ್ತಾ ಇರ್ತಾನೆ, ಹೋಗ್ಬಿಟ್ಟು ಆಚೆ ವಾಕಿಂಗ್ ಮಾಡ್ಕೊಂಡು ಬರೋದು. ಇದು ನನ್ನ ಐಟಮ್, ನಿಂಗೆ ಹಾಲು ಅನ್ನ. ಓಕೆ ಫ್ರೆಂಡ್ಸ್, ಒಂದು ವಿಸಿಲ್ ಬಂದೈತೆ, ಇದನ್ನ ಬಸ್ತಿ ಇಟ್ಟು ಬಿಡ್ತೀನಿ. ತಣ್ಣಗಾಗ್ತಾ ಇರೋಷ್ಟ್ರಲ್ಲಿ ಪಾನಿಪುರಿ ತಿನ್ಕೊಂಡು ಬರ್ತೀನಿ. ಮುದ್ದೆನೂ ಆಲ್ರೆಡಿ ಆಗೋಯ್ತು. ಅಡುಗೆ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ವಾ?
ಹ್ಞೂ, ಆಯ್ತಾ?
ಇದು ಏರ್ ಹೋಗ್ತಾ ಇರ್ಲಿ, ಅಷ್ಟ್ರಲ್ಲಿ ಪಾನಿಪುರಿ ತಿನ್ಕೊಂಡ್ ಬಂದ್ಬಿಡ್ತೀನಿ.
ಹಾಂ, ಬಾ ಬಾ.
ಓಕೆ ಫ್ರೆಂಡ್ಸ್, ಪಾನಿಪುರಿ ತಿನ್ಕೊಂಡು ಬರೋಣ. ಇದು ಏರ್ ಹೋಗ್ತಾ ಇರ್ಲಿ, ಬಸ್ತಿಟ್ಬಿಟ್ಟು ಹೋಗೋಣ, ತಣ್ಣಗಾಗ್ತಿದೆ ಅನ್ಕೊಂಡೆ. ನಾನೇ ಎತ್ತು ಬಿಡ್ತೀನಿ ಫ್ರೆಂಡ್ಸ್. ಅರ್ಜೆಂಟು ಪಾನಿಪುರಿ ತಿನ್ನೋ ಅರ್ಜೆಂಟು ಇದು ಎತ್ತು ಬಿಡ್ಬೇಕು. ಬೆಂದಿರ್ತದೆ ಫ್ರೆಂಡ್ಸ್, ಹಸಿ ಕಾಳು ಸೊಪ್ಪಲ್ಲ, ಎಷ್ಟೊತ್ತು ಬೇಕು. ನೆನೆಸಿರೋ ಕಾಳು ಬೇಗ ಬೆಂದೋಗ್ತದೆ. ಎರಡು ದಿನದಿಂದ ಅಪ್ಪಿ ಬಾಗಿಲ ಹತ್ರ ಇದು ಮರ ಐತಲ್ಲ ನಮ್ಮ ಮನೆ ಮುಂದೆ, ಅಲ್ಲಿ ಕಾಗೆ ಕುತ್ಕೊಂಡು ಕೂಗ್ತಾನೆ ಇತ್ತು. ನನ್ಗೆ ಆವಾಗ್ಲೇ ಎದೆಲ್ಲ ಡವ ಡವ ಹೊಡ್ಕೊಂತ ಇತ್ತು. ಏನಪ್ಪ ಕಾಗೆ ಯಾವತ್ತೂ ಇಲ್ಲಿ ಈ ತರ ಕೂಗ್ತೈತಲ್ಲ.
ಹಾಗೆ ಕೂಗಿದ್ರೆ ನೆಂಟರು ಬರ್ತಾರೆ ಅಂತ.
ಸಾವಿನ ಸುದ್ದಿ, ಸಾವಿನ ಸುದ್ದಿ.
ಏ, ಗುಂಪು ಸೇರಿದ್ರೆ.
ಅದೇ ಒಂದ್ ಎರಡು ಮೂರ್ ಕಾಗೆ ಇದ್ದು, ಒಂದು ಕಾಗೆ ಕೂಗಿದ್ರೆ ನೆಂಟ್ರು ಯಾರಾದ್ರೂ ಬರ್ತಾರೆ ಮನೆಗೆ ಅಂತ ಫ್ರೆಂಡ್ಸ್. ಆ ಗುಂಪು ಕುತ್ಕೊಂಡು ಕೂಗಿದ್ರೆ ಸಾವಿನ ಸುದ್ದಿ ಬರ್ತೈತೆ ಅಂತ ಒಂದ್ ಸ್ವಲ್ಪ ನನ್ಗೆ ಟೆನ್ಷನ್ ಆಗ್ಬಿಟ್ಟಿತ್ತು ನನ್ಗೆ, ಯಾಕೆ ಹಿಂಗಾಗ್ತಿತ್ತಲ್ಲ ಅಂದ್ಬಿಟ್ಟು ದೇವ್ರನ್ನೆಲ್ಲ ಕೇಳ್ಕೊಳ್ತಾ ಇದೆ. ನೋಡಿದ್ರೆ ಬೆಳಗ್ಗೆನೆ ನ್ಯೂಸ್ ಬಂತು, ಶಿವರೂರಲ್ಲಿ ಯಾರೋ ಡೆತ್ ಆಗ್ಬಿಟ್ಟವ್ರಂತ.
ನೀನು ಅವನೇನು ಮಾಡ್ದ?
ಸೊಪ್ಪನ್ನ ಸೈಡ್ಗೆ ಹಾಕೋತೀನಿ ಫ್ರೆಂಡ್ಸ್, ತಣ್ಣಗೆ. ಓಕೆ ಫ್ರೆಂಡ್ಸ್, ಸೊಪ್ಪು ತಣ್ಣಗಾಗೋಷ್ಟ್ರಲ್ಲಿ ಪಾನಿಪುರಿ ತಿಂತೀನಿ. ಬಿಸಿ ಬಿಸಿ ಹಾಕಿದ್ರೆ ಡಮರಾಗಿ ಹೋಗ್ತೈತೆ. ಪಾನಿಪುರಿ ಹೆಂಗ್ ತಿನ್ಬೇಕಂದ್ರಪ್ಪೆ, ಬಾಯಿ ಬಡ್ಕೋಬೇಕು. ಹಂಗ್ ತಿಂದ್ರೆ ಒಂದ್ ತಿಂಗ್ಳು ಅದೇ ಫೀಲ್ ಇರ್ತೈತೆ ಅಪ್ಪ ಅಂತ.
ಗಟ್ಟಿ ಗಟ್ಟಿ ಹೋದ್ರೆ ಮಾಡಿ.
ಗ್ಯಾಸ್ಟ್ರಿಕ್ ಆದ್ರೆ ಜೀರಾ ಕುಡಿಯೋದು.
ಪಟಾಕಿ ಹೊಡಿತವ್ರಂದ್ರೆ ಈ ಕಡೆ ಫ್ರೆಂಡ್ಸ್ ಯಾರ್ದೋ ಬರ್ತಡೆ. ಅದೇನು ಪಟಾಕಿ ಹೊಡೆಯೋದು ಜವಾಬ್ ಬರ್ತಡೆ ಆದರೆ ಲೈಫ್ ಡಮ್ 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 ಅನ್ಕೊಂಡಿರ್ಲಿ ಅನ್ಬಿಟ್ಟ.
Yes yes.
ಅದೇ ದುಡ್ಡು ಎಲ್ಲಾದ್ರೂ ಆಶ್ರಮದಲ್ಲಿ ಖರ್ಚು ಮಾಡಿದ್ರೆ ಆಗಲ್ವೋ ಏನೋ ಬಿಡಿ ಫ್ರೆಂಡ್ಸ್, ಅವ್ರ ದುಡ್ಡು ಅವ್ರ ಇಷ್ಟ, ನಮ್ಗೆ ಯಾಕೆ. ನಮಗೂ ಆ ಥರ ಖರ್ಚು ಆಶ್ರಮದಲ್ಲಿ ಖರ್ಚು ಮಾಡೋಷ್ಟು ನಮಗೆ ದೇವ್ರು ಕೊಟ್ಟರೆ ಸಾಕು ಅಂತ ನಾನು ಕೇಳ್ಕೊಡ್ತೀನಿ. ಖರ್ಚು ಮಾಡೋಷ್ಟೆಲ್ಲ ಒನ್ ಟೈಮ್ ಊಟಕ್ಕಾದರೂ ಅದೊಂದು ಆಸೆ ಐತೆ ಫ್ರೆಂಡ್ಸ್, ಯಾವಾಗ ಆಗ್ತೈತೋ ಗೊತ್ತಿಲ್ಲ. ಮಸಾಲ ಪುರಿ, ಪಾನಿಪುರಿ ಅಂತಾನೆ ಬರ್ತೈತೆ ಫ್ರೆಂಡ್ಸ್ ನನಗೆ.
ಆಯ್ತಾ?
ಒಂದು ನಾಲ್ಕು ಸ್ಪೂನ್ ತಿಂದ್ಮೇಲೆ ಕಿಕ್ ಕೊಡೋದು ಇದು.
ಗಂಟ್ಲು ಅಂತ.
ಗಂಟ್ಲಲ್ಲಿ ಖಾರ ಗೊತ್ತಾಗಬೇಕು.
ಒಂದ್ ದಿವಸ ಮೂರು ಚಮಚ ಹಾಕ್ಸ್ಬಿಡ್ತೀರು.
ಹ್ಞೂ ಹ್ಞೂ ಮೂರು ಚಮಚ ಹಾಕ್ಸಕ್ ಹೋಗ್ಬೇಡ. ಈಗ ಹಾಕ್ಸಿದ್ಯಲ್ಲ ಪರ್ಫೆಕ್ಟ್ ನೆನ್ಪಿಟ್ಕೊ, ಇನ್ಮೇಲೆ ಇದೇ ಥರ ಖಾರ ಹಾಕ್ಸ್ಕೊಬಾ. ಏನೇ ಊಟ ಆಗಲಿ ಫ್ರೆಂಡ್ಸ್, ಸ್ವಲ್ಪ ಆದರೂ ಖಾರ ಇರಬೇಕು, ಆಗಲೇ ತಿಂದಂಗೆ ಅನ್ಸೋದು. ಇಲ್ಲಾಂದ್ರೆ ಸಪ್ಪೆ ಊಟ ತಿಂದಂಗೆ ಇರ್ತೈತೆ. ಫ್ರೆಂಡ್ಸ್, ಇದು ಸಾರಿಗೆ ಎಲ್ಲ ಬೇಯಿಸಿರೋ ಐಟಮ್ ಎಲ್ಲ ಎತ್ಕೊಂಡಿದ್ದಲ್ಲ, ಇದಕ್ಕೊಂದು ಸ್ಪೂನ್ ಜೀರಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ಯಾಕಂದ್ರೆ ಹಸಿಮೆಣಸಿಕಾಯಿ ಕಾಳೆಲ್ಲ ಹಾಕೊಂಡಿದ್ದೀನಲ್ಲ, ಗ್ಯಾಸ್ಟ್ರಿಕ್ ಆಗ್ಬಿಡ್ತೈತೆ. ಕೆಲವರು ಹುಳಿ ಇಷ್ಟಪಡೋರು ಹುಣ್ಸೆಹಣ್ಣು ಒಂದು ಸ್ವಲ್ಪ ಹಾಕೊಂಡ್ರು ರುಬ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿರ್ತೈತೆ. ನಮಗೆ ಇಷ್ಟ ಆಗಲ್ಲ ಅಷ್ಟೊಂದು ಸೊಪ್ಪು ಸಾರು ಹುಳಿ ಇದ್ರೆ, ಇಷ್ಟೇ ರುಬ್ಕೋತೀನಿ ಫ್ರೆಂಡ್ಸ್. ಬೇರೆ ಒಂದು ಎಕ್ಸ್ಟ್ರಾ ಕುಕ್ಕರ್ ಐತೆ ಫ್ರೆಂಡ್ಸ್, ಅದನ್ನ ಇಟ್ಕೋತಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಆ ಕುಕ್ಕರ್ನ ತೊಳೆಯಕ್ಕೆ ಹಾಕ್ಬಿಟ್ಟು ಸೊಪ್ಪು ಸಾರು ಮಾಡಿದ್ರೆ ಹಿಂಗೆ ಮಾಡ್ತೀನಿ ನಾನು. ಸೊಪ್ಪು ಸಾರು ಬಸ್ಸಾರು ಮಾಡಿದ್ರೆ ಮಾಮೂಲಿ ಸಾಸಿವೆ ಕರಿಬೇವು ಒಗ್ಗರಣೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋದನ್ನ ಹಾಕ್ಕೊಂಡು ಬೇಯಿಸಿರೋ ಕಾಳೆಲ್ಲ ಹಾಕ್ಕೊಳ್ಳೋದು ತುಂಬ ಟೇಸ್ಟಾಗಿರ್ತೈತೆ. ಈ ಥರ ಮಾಡ್ಕೊಂಡ್ರೆ ಮಾತ್ರ ಸಾರು ತಿನ್ನಲ್ಲ ಸೊಪ್ಪು ಸಾರು ಅಂದವರು ಚಪ್ಪರ್ಸ್ಕೊಂಡು ತಿನ್ಬೇಕು ಆ ಥರ. ಅದನ್ನು ಪಕ್ಕದಲ್ಲಿ ಇಟ್ಬಿಟ್ಟು ಎರಡು ನಿಮಿಷ ಕುದಿಸ್ಕೋತಾ ಇದ್ದೀನಿ. ಆಮೇಲೆ ವಡೆ ಎಲ್ಲ ಚೆನ್ನಾಗಿ ಹದ ಬಂದಿತ್ತಲ್ಲ, ಅದನ್ನು ಈ ಥರ ವಡೆ ಥರ ತಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಏ ನೀರೇನಾರು ಎಕ್ಸ್ಟ್ರಾ ನಾವು ಹಾಕ್ಕೊಬಿಟ್ರೆ ಫ್ರೆಂಡ್ಸ್ ಈ ಥರ ಬರಲ್ಲ, ಪುಡಿ ಪುಡಿ ಆಗೋಗ್ತೈತೆ. ಅಕಸ್ಮಾತ್ ಒಂದು ಸ್ವಲ್ಪ ತೆಳ್ಳಗೆ ಆಗೋಗೈತೆ ಅಂದರೆ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಬರ್ತೈತೆ. ಆದರೆ ನಾನೇನು ಮಿಕ್ಸ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ಕರೆಕ್ಟಾಗಿ ಹಿಂಗೆ ಬರ್ತೈತೆ. ಈ ಥರ ಕಾಳಲ್ಲಿ ಮಾಡಿಕೊಂಡ್ರೆ ಇದೇ ಟೇಸ್ಟ್ ಇರಬೇಕು ಫ್ರೆಂಡ್ಸ್. ಎಕ್ಸ್ಟ್ರಾ ಕಡಲೆ ಹಿಟ್ಟು ಹಾಕ್ಕೊಂಡ್ರು ಬೋಂಡ ಥರ ಆಗ್ಬಿಡ್ತೈತೆ. ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೋಬೇಕು. ಈ ಕಲರ್ ಒಂದು ಸ್ವಲ್ಪ ಬೆಂದಂಗೆ ಕಾಣಿಸ್ತೈತೆ, ಆದರೆ ಒಳಗಡೆ ಬೆಂದಿರಲ್ಲ, ಅಲಸಂದೆ ಕಾಳಲ್ವಾ, ಅದಕ್ಕೆ ಒಂದು ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕು. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ. ಶಿವ ಅವ್ರ ಊರಲ್ಲಿ ನನ್ನ ಮದುವೆಗೆ ಬಂದಾಗ ಸ್ಪೆಷಲ್ ಅಡುಗೆ ಅಂದರೆ ಇದು ವಡೆ ಒಂದೇ ಮಾಡ್ತಾಯಿದ್ದಿದ್ದು. ಯಾಕಂದರೆ ಜಾಸ್ತಿ ಬೆಳೆಯೋರು ಅಲಸಂದೆ ಕಾಳು. ಇನ್ನೊಂದು ಸ್ವೀಟು, ಒಬ್ಬಟ್ಟು, ಕಜ್ಜಾಯ, ಪಲಾವಂತೂ ಲೈಫಲ್ಲೇ ಇರಲಿಲ್ಲ ಅವ್ರ ಮನೇಲಿ. ಆಗಾಗ ಈ ರೆಸಿಪಿ ಮಾಡಿದಾಗ ನೋಡಿದಾಗೆಲ್ಲ ಅನ್ಕೋತಾ ಇರ್ತೀನಿ, ಇದನ್ನು ಬಿಟ್ಟು ಬೇರೆ ಮಾಡ್ತಿರ್ಲಿಲ್ವಲ್ಲ ಅಂತ. ಈ ವಡೆ ಜೊತೆಗೆ ಚಿಕನ್ ಸಾರು ಸೂಪರಾಗಿರ್ತೈತೆ ಫ್ರೆಂಡ್ಸ್. ಇಲ್ಲ ಚಟ್ನಿ ಮಾಡ್ಕೊಬಿಟ್ರು ಸಖತ್ತಾಗಿರ್ತೈತೆ. ಈ ಥರ ಕಲರ್ ಬಂತಂದರೆ ಪರ್ಫೆಕ್ಟಾಗಿ ವಡೆ ರೆಡಿ ಆಗೈತೆ ಅಂತ ಅಂದ್ಬಿಟ್ಟು ಹಬ್ಬಗಳಲ್ಲೂ ಸಹ ಮಾಡ್ಕೋಬೋದು. ನಾವೇನಾರ ಕಡಲೆಬೇಳೆ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ಸೈಡಿಗೆ ಎತ್ಕೊಂಡು ಮತ್ತೆ ಮಿಕ್ಕಿರೋದನ್ನೆಲ್ಲ ಈಗಲೇ ಮಾಡಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ರುಬ್ಬಿಟ್ಕೊಂಡಿದ್ದೆ. ಶಿವಾಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಈಗ ಮಾಡಿದ್ದೀನಲ್ಲ ನಾನು ಅಷ್ಟಲ್ಲೂ ನಾನು ತಿಂದಿದ್ದು ಒಂದೇ ಒಂದೇ ವಡೆನೇ, ಅಷ್ಟು ಇಷ್ಟಪಟ್ಟು ಎಲ್ಲನೂ ತಿಂತು ಖುಷಿ ಆಯಿತು ನನಗಂತೂ. soppusaaru, ಅನ್ನದ ಮುದ್ದೆ, ಅಲಸಂದೆ vada ready friends, ready to eat Kumar.
Ready ready one two.
ಒಂದೇ ಒಂದು ಸ್ಪೂನು ಪಾನಿಪುರಿ ಮಸಾಲ ಪುರಿ ತಿನ್ಬಿಟ್ಟು ಫ್ರೆಂಡ್ಸ್ ಹತ್ತು ಇಪ್ಪತ್ತು ನಿಮಿಷ ಕೆಮ್ಮೈತೆ ಶಿವಕುಮಾರು, ಅಷ್ಟು ಕಿಕ್ಕಿತ್ತು.
ಖಾರ ಹಾಕ್ಸ್ಬಿಟ್ಟು.
ಖಾರ ಖಾರವಾಗಿ ತಿನ್ಬೇಕಪ್ಪ, ನಾವೆಲ್ಲ ಹಳ್ಳಿ ಹೆಣ್ಮಕ್ಳು.
ಹ್ಞೂ, ಖಾರವಾದ.
ಕರೆಕ್ಟಾಗಿ ಸರಿ ಆಯ್ತಾ? ಓ, soppusaaru ಹಿಂಗೆ ಮಾಡಬೇಕು ಅಂತ ಒಂದು ರೂಲ್ಸ್ ಫ್ರೆಂಡ್ಸ್ ನಮ್ಮನೇಲಿ. ಚಿಕನ್ ಇಲ್ಲ ಮಟನ್ ಇಲ್ಲ ಅಂದ್ಬಿಟ್ಟು ಮುಖ ಮುಚ್ಕೊಂಡು ಮಲಗವನೆ ಸೊಪ್ಪು ನೋಡ್ಬಿಟ್ಟು ಇವನು.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ನಮ್ಮ ಸ್ಕೂಲ್ ಡೇಸಲ್ಲಿ ಫ್ರೆಂಡ್ಸ್ ಫಿಲಮ್ಗಳು ನೋಡ್ತಿದ್ವಲ್ಲ ನಾವು, ರೌಡಿ ಅಂದರೆ ಈಗಿನ ಕಾಲದವ್ರ ಥರ ಸಿಕ್ಸ್ ಪ್ಯಾಕ್ ಇರಲಿಲ್ಲ. ಇಲ್ಲೊಂದು ಮಾರ್ಕೋ ಇಲ್ಲೊಂದು ಮಾರ್ಕೋ, ಇಲ್ಲ ಒಂಥರ ಕಣ್ಣು ವಜ್ರಮುನಿಯವ್ರ ಥರ ಆ ಥರ ಇದ್ರೆ ಫಿಕ್ಸ್ ಆಗ್ತಿದ್ವಿ ನಾವು ರೌಡಿ ಅಂತ. ಇವನು ಒಂಥರ ರೌಡಿನೇ ಫ್ರೆಂಡ್ಸ್. ಅದು ಹೆಂಗೆ ಅಂದರೆ ಆಗಿನ ಕಾಲದಲ್ಲಿ ರೌಡಿಗಳು ಮುಖದ ಮೇಲೆ ಮಾರ್ಕ್ಸ್ ಹಾಕ್ಕೊಂಡು ರೌಡಿ ಅಂತ ತೋರ್ಸ್ಕೊತಾ ಇದ್ರು. ಇವನು ಹಾಕೊಳ್ಬಾರ್ದ ಜಾಗಕ್ಕೆ ಕುರುಪ್ ಹಾಕ್ಸ್ಕೊಂಡು ಮಾರ್ಕ್ ಹಾಕ್ಸ್ಕೊಂಡು ರೌಡಿ ಅಂತ ಫಿಕ್ಸ್ ಆಗವನೆ. ಟಾಮು ಡಾನ್ ಟಾಮು ಡಾನ್ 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 ಟಾಮು ಡಾನ್. ಎಂಥ ಜಾಗದಲ್ಲಿ ಮಾರ್ಕ್ ಹಾಕ್ಸ್ಕೊಂಡವನೆ, ಹೇಳ್ಕೊಳಕ್ಕೂ ಆಗದಿರೋಂಥ ಜಾಗದಲ್ಲಿ. ಎದಳು ಊಟ ಮಾಡುವಂತೆ ಹೋಗ್ಲಿ. ವಡೆ ಬೆಂದೈತಪ್ಪ?
ಹ್ಞೂ.
ಸಾಕ ಬೆಂದಿರೋದಷ್ಟು? ಸರಿ, ಹೊಟ್ಟೆ ತುಂಬ ಊಟ ಮಾಡು. ಏನು ಟಿಪ್ ಟಾಪಾಗಿ ಇರೋ ಥರ ಕಾಣಿಸ್ತಿದ್ಯಾ? ಶನಿವಾರ ಬಂದರೆ ದೇವ್ರ ಭಕ್ತ, ಬಾಕಿ ದಿನ ಮಾತ್ರ ಬೊಟ್ಟಿಡಲ್ಲ.
ನನಗಿದ್ರ ಒಂಥರ ಸಂತೋಷ.
ಇದು ಟಾಮು ರೈಸ್ ತಿನ್ನಿ ಬಾಸ್. ಒಂದು ದಿನಕ್ಕೆ ಒಂದು ಹತ್ತು ಸಲ ಇವನು ಬೆಡ್ಡನ್ನು ಸೆಟ್ ಮಾಡ್ಬೇಕು ಫ್ರೆಂಡ್ಸ್. ನಾನು ಎಳ್ಕೊಂಡು ಎಳ್ಕೊಂಡು ಹೋಗ್ಬಿಡ್ತಾನೆ ಬಾಗ್ಲತ್ರ. ಹಾಲಲ್ಲಿ ಮಾತ್ರ ತಿನ್ನೋದಲ್ಲ ಯಜಮಾನ್ರೆ, ಅನ್ನ ಸೇರಿಸಿ ತಿನ್ನಬೇಕು. ಇನ್ನೂ ವಡೆ ಬೇಯ್ತಾ ಐತೆ ಫ್ರೆಂಡ್ಸ್. ಇನ್ನೊಂದು ಟ್ರಿಪ್ಗೆ ಆಗ್ತೈತೆ, ಒಂದೆರಡು ಮೂರು ವಡೆ ಹಾಕ್ಬಿಟ್ಟು ಖಾಲಿ ಮಾಡ್ಬಿಡ್ತೀನಿ. ಈಗ ನಾನು ನೀರು ಮನೇಲಿದ್ದೀನಿ. ಈಗ ಟೈಮ್ ಬಂದು ಹತ್ತು ಗಂಟೆ. ಏನಂದರೆ ಫ್ರೆಂಡ್ಸ್, ಶಿವಾಗೂ ಎಲ್ಲಡಿಕೆಗೂ ಯಾಕಂತ ಗೊತ್ತಿಲ್ಲ, ಆಗ ಬರಲ್ಲ. ಮದುವೆ ಆದ ಹೊಸ್ತ್ರಲ್ಲಿ ಒಂದು ಎರಡು ಮೂರು ತಿಂಗಳಾಗಿತ್ತು. ಆವಾಗ ಅವ್ರ ಮನೆಯವ್ರಿಗೂ ಗೊತ್ತು ಶಿವಾಗೆ ಎಲ್ಲಡಿಕೆ ಹಾಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಬೇಕು ಬೇಕು ಅಂತ ನನಗೆ ಹಾಕ್ಸಿದ್ರು ಫ್ರೆಂಡ್ಸ್. ಏನು ಮಾಡ್ತಾನೆ ಹೆಂಡ್ತಿಗಾದ್ರೆ ಬೈತಾನ ಹೊಡಿತಾನ ನೋಡೋಣ ಅಂದ್ಬಿಟ್ಟು ಟೆಸ್ಟ್ ಮಾಡೋಕ್ಕೆ ನನ್ನ ಬಕ್ರ ಮಾಡಿದ್ರು, ಬಲಿಕ ಬಕ್ರ ಮಾಡಿದ್ರು. ಹಾಕ್ಕೊಂಡೆ. ಫಸ್ಟ್ ಟೈಮ್ ಬಿದ್ದಿತ್ತು ಫ್ರೆಂಡ್ಸ್, ಮೂರು ದಿನ ಎದ್ದೊಳಕ್ಕಾಗಿಲ್ಲ, ಹಂಗೆ ಬಿದ್ದಿತ್ತು. ಹೇಳ್ಬಾರ್ದಿದ್ದಲ್ಲ ಶಿವಣ್ಣ ಹಂಗಿತ್ತು ಫ್ರೆಂಡ್ಸ್ ಮೊದಲು. ಈಗೆಲ್ಲ ಅಮಾಯಕ ಆಗ್ಬಿಟ್ಟೈತೆ, ನಾನೇ ಅಮಾಯಕ ಮಾಡ್ಬಿಟ್ಟಿದ್ದೀನಿ. ಅದಕ್ಕೆ ಇಷ್ಟು ವರ್ಷ ಆದಮೇಲೆ ಮುಟ್ಟೆ ಇರಲಿಲ್ಲ ನಾನು ಬೈಕೆ ಇಷ್ಟು ವರ್ಷ. ಈಗ ಮೊನ್ನೆ ಪೂಜೆಗೆ ತಂದಿರೋ, ಪಾತ್ ಪೂಜೆಗೆ ತಂದಿರೋ ಎಲ್ಲರಿಗೂ ಐತೆ ಫ್ರೆಂಡ್ಸ್. ಈಗ ಹೆಂಗೆ ರಿಯಾಕ್ಟ್ ಮಾಡ್ತೈತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಹಳೆ ಶಿವ ಇನ್ನೂ ಒಳಗಡೆ ಐತಾ ಏನು ಅಂತ ಇದ್ರೆ ಆಚೆ ತರ್ಸೋಣ ಹಳೆ ಶಿವನ, ಮತ್ತೆ ಒಳಗೆ ಕಳಿಸ್ಬಿಡೋಣ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಎಲ್ಲಡಿಕೆ ಸುಣ್ಣ ಎಲ್ಲ ತಗೊಂಡಿದ್ದೀನಿ.
ಬೀಳ್ತಾವ್ ನೋಡಿಗ ಕವ್ವಾತಗಳು.
ಎಲ್ಲಡಿಕೆ ಹೆಂಗ್ ಹಾಕೊಳ್ಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್ ಈಗ.
ಬೇಡ.
ಯಾಕಪ್ಪ
ಬಿಡು.
ಎಲೆ ಅಡ್ಕೆನ್ ಬೆ ಹಾಕೋಬಾರ್ದು ಅನ್ಬಾರ್ದು, ದೇವ್ರಿದು.
ಬೆಳಗ್ಗೆ ಟೈಮ್ ಹಾಕಪ್ಪ ಬಿಡು, ಮೆದ್ಗಿದೆ ಹೇಳ್ಕೊಂಡು ಯಾವ ಗೊತ್ತು.
ಯಾವ ಎದೆ ನೋವು ಬರಲ್ಲ. ಮೊದಲು ಅಡಿಕೆಯನ್ನು ತಗೋಬೇಕು ಫ್ರೆಂಡ್ಸ್, ಈ ಕೈಲಿ ಹಿಡ್ಕೋಬೇಕು. ಎಲೆಯನ್ನು ಚೆನ್ನಾಗಿ ಒರೆಸ್ಕೋಬೇಕು. ಕಡ್ಡಿ ಪುಡಿ ತಂದ್ಬಿಡಪ್ಪಿ ಒಂದು ಹತ್ತು ರೂಪಾಯಿಗೆ.
ಹೋಗ್ಬೇಕು ಮಕ್ಕಳು.
ಎಲೆ ಅಡಿಕೆ ಹಾಕೊಳ್ಳೋದು ತೋರಿಸ್ಬೇಕು.
ಬೆಳಗ್ಗೆ ಹಾಕಬೇಕು, ಸಂಜೆ ನೈಟ್ ಹಾಕಬೇಕು.
ಬೆಳಗ್ಗೆ ಹಾಕೊಂಡ್ರೆ ಬಿತ್ತಲ್ಲ ಅವತ್ತು ಊರಲ್ಲಿ.
ಹೋಗಿ ಮಕ್ಕಳು.
ಯಾಕೆ ಹಾಕೋಬಾರ್ದಪ್ಪ?
ಸಾಯಂಕಾಲ ಟೈಮ್ ಹಾಕರೇನೆ.
ಸಾಯಂಕಾಲ ಟೈಮ್ ಹಾಕೋಬಾರ್ದಾ? ಬೆಳಗ್ಗೆ ಬೆಳಗ್ಗೆ ಹಾಕೊಳ್ಳ ದೇವ್ರಣೆ?
ಹ್ಞೂ ಹ್ಞೂ
ಎಲೆ ಅಡಿಕೆ ಹಾಕೊಂಡ್ರೆ ಏನಪ್ಪಿ ತಪ್ಪು?
ಬಾಡ ಸರ್ ಎಲ್ಲ ರೀ.
ಬಾಡು ಫ್ರೆಂಡ್ಸ್, ಇದು ಬಾಡೋಗೈತಂತೆ ಎಲೆ.
ನೀನು ಮಸ್ತಾಗಿ ರೂಢಿ ಆಗೈತಾ? ರೂಢಿಯಾಗಿ ತಿಂದಿದ್ದೀಯಾ? ಯಾವಾಗ ತಿಂದಿದ್ದೆ?
ಮದುವೆ ದೋಸ್ತ್ರಲ್ಲಿ ತಿಂದಿದ್ನಲ್ಲ.
ಒಲೆ ರೂಢಿಯಾಗಿ ತಿನ್ಬೇಕು.
ಒಂದೊಂದೇ ಅಭ್ಯಾಸ ಮಾಡ್ಕೋಬೇಕಪ್ಪಿ.
ಬಡವು
ರೋಡ್ ಸೈಡ್ ಹುಡುಗಿರು ಸ್ಮೋಕಿಂಗ್ ಮಾಡೋ ಕಾಲ ಇದು. ನಾನಿನ್ನು ಎಲಡಿಕೆಗೂ ಜಂಪ್ ಆಗಿಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಅದೇ ಪದ ಹಿಡ್ಕೊತ ಅನ್ಬೇಕು.
ಯಾವ ಎದೆನೋ ಬರಲ್ಲ. ಸುಮಾರು ಜನ ಹಾಕೊಂಡವ್ರೆ ಅಜ್ಜಿಗಳು. ನಮ್ಮ ಕಾಲದಲ್ಲಿ ಎಲಡಿಕೆಲೆ ಬಿದ್ದಿ ಒದ್ದಾಡ್ತಾ ಇದ್ರು. ಕಡ್ಡಿ ಪುಡಿ ಒಂದಿಲ್ಲ ಅಷ್ಟೇ. ಎಲೆ ತೊಟ್ಟನ್ನ ಈ ಭಾಗವನ್ನು ಎರಡು ಕಿತ್ತಾಕ್ಬೇಕು ಫ್ರೆಂಡ್ಸ್. ಆಮೇಲೆ ಎಲೆ ಅಡಿಕೆ ಹಾಕೊಳಕ್ ಬರ್ಬೇಕು. ಅಡಿಕೆ ಎಷ್ಟು ಹಾಕೋಬೇಕಪ್ಪ?
ಮಕ್ಕಳಿಗೆ
ನೀನೊಂದು ಹಾಕೋ ತಗೋ.
ಥೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೌರಮ್ಮ ಇದು ಕೈ ಮುಗಿ ತೂ ಅಂತಾರ.
ಹಾಕೋದು ನೀನು ಸರ್ವಿಸ್ ತಂಗೆ ಎತ್ಕೊಂಡವಳೆ.
ಎಲೆ ಅಡಿಕೆ ಹಾಕೊಳಕ್ ಸರ್ವಿಸ್ ಇರ್ಬೇಕಾ ಫ್ರೆಂಡ್? ಎಲೆ ಹಾಕೋ, ಅಡಿಕೆ ಹಾಕೋ, ಸುಣ್ಣ ಹಾಕೋದು, ಒಗಿಯೋದು, ಅದಕ್ಕೆ ಸರ್ವಿಸ್ ಏನಪ್ಪಿ?
ಹಾಗೆ ಹಾಗೆ
ಇದಕ್ಕೊಂದು ಟ್ರೈನಿಂಗ್ ಆಯ್ತಾ ಫ್ರೆಂಡ್ಸ್? ಎಲೆ ಅಡಿಕೆ ಹಾಕೊಳ್ಳೋ ಟ್ರೈನಿಂಗ್ ಅಂತ ಏನಾರ ಆಯ್ತಾ ಫ್ರೆಂಡ್ಸ್? ಎಲ್ಲಾರ ಕ್ಲಾಸ್ ಕಿಸ್ ತಗೊಂಡಾರೆ
ಬಾಡ ಬಾಡ ಕೂತದೆಲ್ಲ
ಫ್ರೆಂಡ್ಸ್? ಇದು ಎಲ್ಲ ಬಾಡೋಗೈತೆ ಫ್ರೆಂಡ್ಸ್. ಯಾವ ಮೂಲೆಯಲ್ಲಿ ಬಾಡೋದಂಗೆ ಕಾಣಿಸ್ತೈತೆ. ಬಾಡೋಗಿರೋ ಎಲೆ ಹಾಕೋಬಾರ್ದಾ? ಅಣ್ಣಣ್ಣ ಅದ್ ಮುಚ್ಚ ಅಜ್ಜಿ ಆಗಿರೋ ಎಲೆ ಹಾಕೊಳ್ಳೋರು ಅಜ್ಜಿಗಳು.
ಹೋಗಿ
ಸುಣ್ಣ ಗಟ್ಟಿ ಆಗೈತಲ್ಲ, ಇಷ್ಟ ಹಾಕೊಂಡ್ರೆ ಸಾಕಪ್ಪ ಅಡೆ ಸುಣ್ಣ.
ನಮ್ಗೆ ಗೊತ್ತಿಲ್ಲ ಹಾಕವು.
ನನಗೇನಾದ್ರು ಆದ್ರೆ ನೀನೇ ಜವಾಬ್ದಾರರು.
ಯಾಕೆ ಯಾಕೆ?
ಸುಣ್ಣ ಹಾಕೋಬೇಕು ಫ್ರೆಂಡ್ಸ್. ಇನ್ನು ಸ್ವಲ್ಪ ಹಾಕೋಬಿಡ್ತೀನಿ ಫ್ರೆಂಡ್ಸ್. ಕೆಂಪಗೆ ಬರಬೇಕು. ಬಾಯಿ ಕೆಂಪಾದ್ರೆ ಗಂಡನ ಮೇಲೆ ಪ್ರೀತಿ ಗೊತ್ತಾಗ್ತೈತಿ. ಇವಾಗ ಪ್ರೀತಿ ಟೆಸ್ಟ್ ಫ್ರೆಂಡ್ಸ್. ಮೆಹಂದಿಲಿ ಟೆಸ್ಟ್ ಮಾಡಿದೆ, ಹೋಗೇ ಬಿಡ್ತು ಪ್ರೀತಿ. ಈಗ ಎರಡು ಕೈ ಟೆಸ್ಟ್ ಮಾಡ್ತೀನಿ. ಇಷ್ಟಪ್ಪ ಸುಣ್ಣನ ಹಾಕ್ಕೋಬೋದು. ನೆಕ್ಸ್ಟ್ ಟೈಮ್ ಹಾಕೊಳಕ್ ನನ್ನ ಬಾಯಿ ಇರಲ್ಲ. ಇಷ್ಟು ಇಷ್ಟಪ್ಪ ಇಕ್ಕೋಬೇಕು. ಆಮೇಲೆ ಇನ್ನು ಸ್ವಲ್ಪ ಇಷ್ಟಪ್ಪ ಇಕ್ಕೋಬೇಕು. ಊರಲ್ಲಿ ಅಜ್ಜಿಗಳು ಹಾಕ್ಕೊಳ್ಳೋರು ಫ್ರೆಂಡ್ಸ್. ನಾವು ಚಿಕ್ಕ ವಯಸ್ಸಲ್ಲಿ ಬೀದಿಗೆ ಏನಾದ್ರು ಹೋಗ್ಬಿಟ್ರೆ ಒಂದು ಅಜ್ಜಿ ಹತ್ರ ಎಲೆ ಇಲ್ಲ, ಒಂದು ಅಜ್ಜಿ ಹತ್ರ ಸುಣ್ಣ ಇಲ್ಲ ಅಂದ್ರೆ ಇಲ್ಲಿ ಸುಣ್ಣ ಕೊಟ್ಬಿಟ್ಟು ಅಲ್ಲಿ ಎಲೆ ಎಸ್ಕೊಬರೋಗು, ಅಲ್ಲಿ ಅಡಿಕೆ ಕಟ್ಬಿಟ್ಟು ಅಲ್ಲಿ ಸುಣ್ಣ ಎಸ್ಕೊಬರೋಗು ಅಂತೆಲ್ಲ ಕೊಡ್ಸೋರು ಅಜ್ಜಿಗಳು. ಎಷ್ಟು ಕೋಪ ಬರೋದು ನನಗೆ. ಇಷ್ಟು ಸುಣ್ಣ ಹಾಕೋತಾ ಇದ್ದೀನಿ ಫ್ರೆಂಡ್ಸ್.
ಖತಮ್.
ಅಪ್ಪ ಇಷ್ಟು ಸುಣ್ಣ ಹಾಕೊಂಡ್ರೆ ಓಕೆ ಇದಾರೆ. ಮರ್ತೋಗಿದ್ದೀನಿ ಎಲ್ಲ ಅಡಿಕೆ ಹಾಕೊಳ್ಳೋದು, ಹೇಳ್ಕೊಡಪ್ಪಿ. ಇಷ್ಟು ಸುಣ್ಣ ಹಾಕೊಳ್ಳ?
ಹ್ಞೂ ಹಾಕು.
ಇಲ್ಲಿ ನೋಡು ಹೋಗ್ಲಿ.
ಹ್ಞೂ
ಇಷ್ಟು ಸಾಕಾ?
ಬ್ಯಾಗ್ ಬಂದಿದ್ದು ಬಾ ಸ್ವಲ್ಪ ಹಾಕೊಳ್ಳೋದೇ ಏನು ಏನು ಮಾಡ್ಕೋಗು,
ಕೆಂಪಗ್ ಬರ್ಬೇಕಲ್ಲ. ಇಷ್ಟು
ಎಷ್ಟು ಹಾಕೋಗು,
ಇಷ್ಟು ನಗ್ನಗ್ತಾ ಹೇಳು.
ಒಂಚೂರು ಹಾಕೊಳ್ಳೋದಿನ ಅಷ್ಟು ಹಾಕೊಳ್ಳೋದ್ರ ಹೆಂಗೆ ಅವಳು ಯಾವ ಹೆಂಗೆ ಯಾವ ಹೆಂಗೆ ಕೆಟ್ಟಲ್ಲ.
ಮರ್ತೋಗಿ ಹೆಂಗ್ಸೇ ಇಲ್ಲ ಅಂತ ಡಿಸೈಡ್ ಮಾಡ್ತಿದ್ಯಾ?
ಇಷ್ಟ ಹಾಕು, ಇಷ್ಟ
ಇಷ್ಟು
ಡಬ್ಬಿನ ಮಡಿಕೋಬಿಡು ಹೋಗಲ್ಲ.
ಆ ಡಬ್ಬಿನ ಹಾಕೋಬೇಕಂತೆ, ಬಾಯಿ ಸುಟ್ಟೋದ್ರೆ ಆಮೇಲೆ ನೆಮ್ಮದಿಯಾಗಿರ್ಬೋದು, ಮಾತಾಡಲ್ಲ ನಾನು ಅಂತ. ಇಷ್ಟ ಹೋಗ್ಲಿ, ಇಷ್ಟು
ಹಾಕು, ಅಷ್ಟೇ ಅಷ್ಟು ಹಾಕು.
ಇಷ್ಟು ಸಾಕಾ? ನಗ್ ನಗ್ತಾ ಹೇಳು ಹೋಗ್ಲಿ.
ನನ್ನ ನನ್ನ ಹಾಕಿಲ್ಲ ಯಾವತ್ತೂ ಬೇ
ಹಾಕಿಲ್ಲ, ಹಾಕೋದು ನೋಡಿಲ್ಲ.
ಏಮಕ್ಕೋಗಿ
ನಗ್ ನಗ್ತಾ ಹೇಳಪ್ಪ, ಎಲ್ಲಡಿಕೆ ಕೊಡೋದ್ನ.
ನನ್ನ ತಾನಲ್ಲ ಅಳ್ತಾನಲ್ಲ ಹೆಂಗ ಮಕ್ಕಳು
ಎಂಟು ಏನಾರ ಮಾಡ್ಬೇಕಾದ್ರೆ ಸಪೋರ್ಟ್ ಮಾಡಬೇಕು, ಚೇರ್ ಅಪ್ ಮಾಡಬೇಕು, ಹಾಕೋ ಹಾಕೋ ಅನ್ಬೇಕು.
ನಾನು ಹಾಕೋಗೆ.
ಹೋಗ್ಲಿ ಇಷ್ಟು.
ಏ ಬರ್ರಿ
ಅಳ್ಬೇಡ ಕಣಣ್ಣ, ಅಳ್ಬೇಡ.
ತಾಳು ತಿಂತಾಳಲ್ಲ,
ಆಮೇಲೆ ತಿನ್ಮೇ ತೆಗೆದ್ಮೇಲೆ ಆಮೇಲೆ ಆಮೇಲೆ ಈ ಗುರ್ರನ್ ಬೇಡ, ಅದಕ್ಕೆ ಹೇಳ್ತಾ ಇದ್ದೀನಿ ನನ್ನ ಪಾಡ.
ಏನು ಮಾಡ್ಕೊ ನಿನ್ನ ಪಾಡು.
ಓಕೆ ಫ್ರೆಂಡ್ಸ್, ಸುಣ್ಣ ಅಡಿಕೆ ಇಷ್ಟು ಹಾಕೊಂಡಿದ್ದೀನಲ್ಲ, ಮೊದಲು ಅಡಿಕೆನ ಪೀಸ್ ಪೀಸ್ ಮಾಡ್ಕೋಬೇಕು ಅನಿಸ್ತಿದೆ. ಎರಡು ಅಡಿಕೆ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಡಿಕೆ ಎಲ್ಲ ಸ್ವಲ್ಪ ಮೆತ್ತಗಾದ್ಮೇಲೆ ಸುಣ್ಣ ಮತ್ತು ಎಲೆ ಹಾಕೋಬೇಕು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ನುಂಗು ಎದೆ ಹಿಡ್ಕೊಳ್ಳಿ ಆಮೇಲೆ
ನಾನು ಯಾವಾಗ ಹಂಗೆ ಆಕ್ಷನ್ ಮಾಡ್ದೆ?
ಏನು ಮಾಡ್ಕೋ.
ರಾತ್ರೆಲ್ಲ ಇಕ್ಕೋಬೇಕಾ?
ಏ ನಾನು ಅವಳು ಮುಚ್ಕಿ ಕಟ್ಟೋಗಳಿಲ್ಲ ಇಟ್ಕೋ, ದೊಡ್ಡ ಓದಿಸ್ಕೊಂಡು ಕಡ್ಡಿ ಪುಡಿ ತಗೊಂಡು
ಹ್ಞೂ
ಒಂದು ಹತ್ತು ರೂಪಾಯಿ ತಗೊಡ್ತೀನಿ. ಕಡ್ಡಿ ಪುಡಿ ಹಾಕಿ, ಹೊಗೆ ಸೊಪ್ಪು ಕಡ್ಡಿ ಪುಡಿ.
ಹೊಗೆ ಸೊಪ್ಪು ನಾ ಸರಿ ತಗೋಬಾ.
ಹ್ಞೂ
ಹೊಗೆ ಸೊಪ್ಪು ಅಂದ್ರೆ ಏನೋ, ಹೆಂಗಿರ್ತೈತೆ ಏನ್ ಕತೆ?
ಇದೇನೋ ಗೊತ್ತಿಲ್ಲ.
ಮತ್ತೆಲ್ಲ ಹೇಳ್ತಿ ತಗೋಬರ್ತೀನಿ ಅಂತೆಲ್ಲ.
ಹ್ಞೂ
ಸರಿ, ಯಾಕೆ ಎಲ್ಲ ಅಡ್ಕೆ ಹಾಕೋಬಾರ್ದು ಹೆಣ್ಮಕ್ಳು ಹೇಳು?
ಏನು ಮಕ್ಕಳು ನನಗೆ ಅಂತ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಯಾಕ ಬೇಡ ಅಂದ್ರೆ ಹಾಕೊಟ್ಟಿದ್ಯಲ್ಲ, ಇನ್ನು ಯಾರು ಮಾತು ಕೇಳಿವು.
ಏನೋ ಕೈಲಿ ತೋರ್ಸೋ ತೋರ್ಸೋ.
ಏನು ಹುಷಾರು ಜಾಸ್ತಿ ಬನ್ನಿ, ಹುಷಾರು ಜಾಸ್ತಿ.
ಏನೋ ಹಾಕೋಬಿಟ್ಟಿದ್ದೀನಿ ಅಂತ ಅಂತ ಎಕ್ಸ್ಪ್ರೆಷನ್.
ಹಾಂ
ಯಾಕಪ್ಪ ಎಲ್ಲ ಅಡ್ಕೆ ಹಾಕೋಬಾರ್ದು?
ಅನುಭವ ಇದ್ರೆ ಹಾಕಬೇಕು, ಹಾಕೋಬಿಟ್ಟು ಏ ನಮ್ಗೆ ಗೊತ್ತಿಲ್ಲ ಅಂದ್ರೆ
ಎಲ್ಲ ಅಡ್ಕೆ ಹಾಕೊಳಕ್ ಏನು ಅನುಭವ ಬೇಕು?
ತಗೊಳ್ಳಿ.
ನಾನು ಹಾಕೊಂಡಿಲ್ಲ ಫ್ರೆಂಡ್ಸ್. ಯಾಕೆ ಹಾಕೋಬಾರ್ದೆ ಅಂತ ಹೇಳು. ನೀನು ಆಗೋವಾಗ ಡೈಲಾಗ್ ಹೊಡಿತೀಯಲ್ಲ ಹೇಳು ಫ್ರೆಂಡ್ಸ್.
ಹ್ಞೂ
ಏನಂದರೆ ಶಿವದು ಪ್ಲ್ಯಾನು, ನಾನು ಕೇಳ್ತೀನಿ ಆಗಾಗ ಎಲ್ಲಡಿಕೆ ಹಾಕೋಬಾರ್ದಂದ್ರೆ ಇವತ್ತು ಎಲ್ಲಡಿಕೆ ಕೇಳ್ತೀನಂತೆ, ನಾಳೆ ಅದೇನೋ ಅಡಿಕೆ ಪಟ್ಟಣ ಕೇಳ್ತೀನಂತೆ, ಆಚೆ ನಾಳಿದ್ದು ಇನ್ನೊಂದು ಕೇಳ್ತೀನಂತೆ. ಈ ಡೈಲಾಗ್ಗಳು ಫ್ರೆಂಡ್ಸ್. ಮುಗ್ದಿದ್ದೀನಲ್ಲ ಬಿಡಪ್ಪಿ, ಟೆನ್ಷನ್ ತಗೋಬೇಡ.
ಸರಿ ಆಯ್ತು ಬಿಡು.
ಓ ವಿಡಿಯೋ ಎಂಡಾದ್ಮೇಲೆ ಬೈಯಕ್ಕೆ ರೆಡಿ ಆಗ್ತಾರ.
ಕಾದೈತೆ ಬಂದೈತೆ.
ಎಲ್ಲ ಅಡಿಕೆ ಹಾಕ್ಕೋಬೇಡಿ ಫ್ರೆಂಡ್ಸ್, ಹಾಕ್ಕೋಬೇಡಿ. ಅದು ಎದೆ ನೋವು ಇದೆ, ಅಡಿಕೆ ಅವೆಲ್ಲ ತಿನ್ನೋದ್ರೆ ಎದೆ ನೋವು ಬರ್ತೈತೆ, ಅದು ಹಾಕೋಬಾರ್ದು. ನನಗಂತೂ ಆಗೋದೇ ಇಲ್ಲ. ಇಷ್ಟ ಎಲ್ಲ ಅಡಿಕೆ, ಬಟ್ ಹಾಕ್ಕೊಳಕ್ಕೆ ಹೋಗಲ್ಲ ನಾನು. ನಾನ್ ವೆಜ್ ತಿಂದಾಗೆಲ್ಲ ಹಾಕ್ಕೊಳ್ಳೋ ಅಭ್ಯಾಸ ನಮ್ಮ ಕಡೆ ಫ್ರೆಂಡ್ಸ್, ಹೆಣ್ಮಕ್ಳು. ಮದುವೆ ಮೇಲೆ ಅಭ್ಯಾಸ ಹೋಯ್ತು. ಒಂದು ಸಲ ಹಾಕ್ಕೊಂಡೆ ಫ್ರೆಂಡ್ಸ್, ವಾಂಚಿತ್ತು ಸರಿಯಾಗಿ, ನೆನಪಾಯ್ತಪ್ಪಿ.
ಹ್ಞೂ
ಕೈ ಎತ್ತೋ ಅಧಿಕಾರ ಯಾ ಗಂಡನ್ಗಿರಲ್ಲ ಫ್ರೆಂಡ್ಸ್, ಗಂಡನ್ಗಿರಲ್ಲ. ಆದರೂ ಕೆಲವು ಹೆಣ್ಮಕ್ಳು ಪಾಪ ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಆದರೂ ಒದೆ ತಿನ್ನೋಷ್ಟು ಹೋಗ್ಬೇಡಿ ಹೆಣ್ಮಕ್ಳ. ಅವ್ರು ಒಂದು ಕೈ ಎತ್ತರೆ ಎರಡು ಕೈ ಮುರಿದ್ಬಿಟ್ರಿ ಹೇಳ್ತೀನಿ. ಆಮೇಲೆ ನಾವೇ ನೋಡ್ಬೇಕಾಗ್ತೈತಲ್ಲ ಅವ್ರಿಗೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಇದ್ರ ಬಗ್ಗೆ ಏನು ಹೇಳೋಕ್ಕೂ ನನಗೆ ಇನ್ನೂ ಅನುಭವ ಬೇಕು. ಒಂದು ಅರವತ್ತು ವರ್ಷ ಆದಮೇಲೆ ಹೇಳ್ತೀನಿ ಫ್ರೆಂಡ್ಸ್, ಹೆಂಗೆ ಮಾಡ್ಬೇಕು ಸಂಸಾರ, ಏನು ಕತೆ ಅಂತ. ವಿಶ್ ಮಾಡುವಾ?
ಹ್ಞೂ
ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಎಲ್ಲಕ್ಕೆ ಕೊಳ್ಳ
ಥು, ನಿನ್ ಜನ್ಮಕ್ಕೆ ಹೋಗು.
ಹೆಣ್ಮಕ್ಳಿಗೆ ಹೇಳಪ್ಪ, ತುಂಬ ಜನ ಹಾಕೋತಾರೆ, ಅಮ್ಮಂದ್ರು, ಅಜ್ಜಿಂದ್ರು, ಅಕ್ಕಂದ್ರು, ಅವ್ರಿಗೆ ಹೇಳು ಹಾಕೋಬೇಡ್ರಿ.
ಸರಿ ಹೇಳು.
ನಾನು ತಮ್ಮ ಹೇಳ್ತಾ ಇದ್ದೀನಿ, ಅಣ್ಣ ಹೇಳ್ತಾ ಇದ್ದೀನಿ, ದೊಡ್ಡಪ್ಪ, ಚಿಕ್ಕಪ್ಪ, ತಾತಪ್ಪ ಹೇಳ್ತಾ ಇದ್ದೀನಿ.
ಸರಿ ಹಾಕೊಳ್ಳ.
ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಗಂಗರಾಜ್ ಅಣ್ಣ, Monika hi, Biharika hi, Dhanvith Nagaraj ಅವರು ಹಾಯ್.
Hi hi hi
ಇದರಲ್ಲಿ ಧನ್ವಿತ್ ದೊಡ್ಡವರ, ನಾಗರಾಜ್ ಅಣ್ಣ ದೊಡ್ಡವರ ಗೊತ್ತಾಗ್ತಾ ಇಲ್ಲ. Lavish M hi, Sheela sister hi, Hemanth ಮೂರನೇ ತಾರೀಕು happy birthday, Chintu Cherry hi ಮಕ್ಕಳ, Yashu hi.
hi hi happy birthday. Hi hi
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಟವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends, bye bye, good night.
bye, good night.